ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ. ಇಪ್ಪತ್ತ್ಮೂರು ಅಣ್ಣ ಮಾಡಲ್ಲ?
ನಾಲ್ಕನೇ ತಿಂಗಳು. ಹಾಂ, ನಾಲ್ಕನೇ ತಾರೀಕು, ಒಂದನೇ ತಾರೀಕು, ಒಂದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಅಣ್ಣ.
ಹ್ಞೂ, ಗೂಡ್ಸ್ ಏನು ಪ್ಯಾಸೆಂಜರ್ ಅಣ್ಣ?
ಪ್ಯಾಸೆಂಜರ್ ಅಣ್ಣ.
ಪ್ಯಾಸೆಂಜರು.
ಹಾಂ.
ಇದು ಇನ್ಸೂರೆನ್ಸು, ಎಫ್ ಸಿ ಎಲ್ಲ?
ಎಫ್ ಸಿ ಐತೆ ಅಣ್ಣ, ಇನ್ಸೂರೆನ್ಸ್ ಮುಗಿದು.
ಅದೇನು ಕಟ್ಕೊಡ್ತಾರ?
ಹ್ಞೂ, ನೀವು ಕಟ್ಕೊಂತ ಕಟ್ಕೊಬೋದು, ನಾವು ಕಟ್ಕೊಡ್ತೀವಿ.
ಹ್ಞೂ, ಮಾಡಲ್ಲು ಇಪ್ಪತ್ತ್ಮೂರು ಅಂದ್ರಲ್ಲ ರೀ?
ಹ್ಞೂ.
ಓನರು?
ಹಾಂ, ಫಸ್ಟ್ ಓನರ್ ಅಣ್ಣ.
ನೀವೇ ಫಸ್ಟ್ ಓನರಾ?
ಹ್ಞೂ, ನಾವೇ.
ಟೈರ್ ಗೀರೆಲ್ಲ ಹೊಸವು ಇದಾವಣ್ಣ ಇನ್ನು?
ಎಲ್ಲ ಕಂಡೀಷನ್ ಟೈರು, ಹೊಸ ಟೈರು ಏನು ಇನ್ನೂ ವುಡ್ ಸಮೇತ ಗಾಡಿ.
ಇದು ಹಾಂ.
ಇನ್ನು ಗಾಡಿ ವುಡ್ ಸಮೇತ ಕಟ್ಸಿಲ್ಲ ಅಣ್ಣ.
ಹ್ಞೂ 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 ಇದು ಕಿಲೋಮೀಟ್ರ್ ಎಷ್ಟು ಅಂದ್ರಲ್ಲ ರೀ?
ಇಲ್ಲ, ಕಿಲೋಮೀಟ್ರ್ ಎಷ್ಟು ಹೊಡಿದ ಅಂದ್ರೆ ಅಣ್ಣ?
ಹ್ಞೂ. ಏನಣ್ಣ?
ಹನ್ನೆರಡು ಸಾವಿರ ಚಿಲ್ಲರೆ ಹೊಡಿದ ಅಣ್ಣ.
ಹನ್ನೆರಡು ಸಾವಿರ ಓಡಿದೆ.
ಹಾಂ.
ಹ್ಞೂ, ಇದು ಇಪ್ಪತ್ತ್ಮೂರು ಅಂದ್ರಲ್ಲ ರೀ, ಈಗ ಎಷ್ಟು ತಿಂಗ್ಳದ್ದು ಗಾಡಿ ಇದೆ?
ಈಗ ಇದು ಎಷ್ಟನೇ ತಿಂಗಳು ಅಣ್ಣ ಈಗ?
ಇದು ಆರನೇ ತಿಂಗಳು.
ಆರನೇ ತಿಂಗಳು ಅಂದ್ರೆ ಒಂದು ವರ್ಷ ಎರಡು ತಿಂಗಳು ಆಗ್ಯದ.
ಒಂದು ವರ್ಷ ಎರಡು ತಿಂಗಳಾಗಿದೆ.
ಹಾಂ.
ಹ್ಞೂ, ಟೈರು ಸ್ಟೆಪ್ನಿ ಎಲ್ಲ ಚ ಎಲ್ಲ ಇದೆಯಲ್ಲ?
ಹಾಂ, ಎಲ್ಲ ಐತೆ ಅಣ್ಣ.
ಬಾಡಿ ಗೀಡಿ ಕಡ ಕಟ್ಸಿಲ್ಲ ಇನ್ನು?
ಬಾಡಿ ಕಟ್ಸಿಲ್ಲ ಅಣ್ಣ.
ಇಲ್ಲಣ್ಣ, ಲೊಕೇಶನ್ ಇರೋದು ಗಾಡಿ?
ಲೊಕೇಶನ್ ಸುರಪುರ ಬಲ್ಲಿ ಕಕ್ಕೇರಿ ಅಣ್ಣ.
ಸುರಪುರ ಬಲ್ಲಿ ಕಕ್ಕೇರಣ್ಣ.
ಹಾಂ.
ಹ್ಞೂ, ಏನು ಹೇಳಿದ್ರಣ್ಣ ರೇಟು?
ನೋಡೋಣ, ಎಂಬತ್ತು ಹೇಳ್ತೀವಿ, ಚೂರು ಹೆಚ್ಚು ಕಮ್ಮಿ ಆದರೆ ಕಮ್ಮಿ ಮಾಡಿ ನಿಮ್ಮ ಕಡೆಯಿಂದ ಕೊಡ್ತೀವಿ.
ಏನು ಹೇಳಿದ್ರಣ್ಣ?
ಎಂಬತ್ತು ಹೇಳ್ತೀವಣ್ಣ, ನಿಮ್ಮ ಕಡೆಯಿಂದ ಏನು ಚೂರು ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀವಿ.
ಎಂಬತ್ತಣ್ಣ?
ಹ್ಞೂ.
ಲೋನ್ ಕಂಟಿನ್ಯೂ ಮ್ಯಾಗ ಅಣ್ಣ?
ಹಾಂ, ಲೋನ್ ಕಂಟಿನ್ಯೂ ಮೇಲೆ.
ಲೋನ್ ಎಷ್ಟಿದೆ ಅಣ್ಣ ಇನ್ನು?
ಇನ್ನೂ ಎರಡು ಮೂವತ್ತೈತೆ.
ಎರಡು ಮೂವತ್ತಿದೆ.
ಹಾಂ.
ಹ್ಞೂ, ಈಗ ಎಂಬತ್ತು ಸಾವಿರ. ನೀವು ಎಷ್ಟು ಕಟ್ಟಿದ್ರಿ down payment? Hello, hello, hello.
Hello ಅಣ್ಣ.
ಕೇಳಿಸ್ತಿದೆ ಅಣ್ಣ?
ಹಾಂ, ಕೇಳಿಸ್ತೆ ಅಣ್ಣ.
ಡೌನ್ ಪೇಮೆಂಟ್ ನೀವು ಎಷ್ಟು ಮಾಡಿದ್ರಿ ಅಂತ ಕೇಳಿದೆ.
ಐವತ್ತೈದು ಕಟ್ಟಿದ್ದೀವಿ ಅಣ್ಣ.
ಐವತ್ತೈದು.
ಈಗ ಐವತ್ತೈದು ಕಟ್ಟಿದ್ರ ನೀವು ಲೋನು, ಇದು ಡೌನ್ ಪೇಮೆಂಟ್ ಐವತ್ತು ಕಟ್ಟಿದ್ರೆ ಲೋನ್ ಇದು ಕಂತು ಎಷ್ಟು ಕಟ್ಟಿದ್ರಿ?
ಕಂತು ಹನ್ನೆರಡು ಏನು ಹದಿಮೂರು ಆಗ್ಯಾವ ಅಣ್ಣ.
ಹನ್ನೆರಡು ಹದಿಮೂರು.
ಹಾಂ, ಒಂದು ಡ್ಯೂ ಐತಿ, ಸುಳ್ಳು ಹೇಳ್ಬಾರ್ದು, ಒಂದು ಡ್ಯೂ ಐತಿ ಕಂತು.
ಹ್ಞೂ ಹ್ಞೂ ತಿಂಗಳ ತಿಂಗಳ ಎಷ್ಟು ಕಂತು ಮಾಡಿಸಿದ್ರು?
ತಿಂಗ್ಳ ಒಂಬತ್ತು ಸಾವಿರ ಚಿಲ್ಲರೆ ಐತೆ ಅಣ್ಣ.
ಒಂಬತ್ತು ಸಾವಿರ ಚಿಲ್ಲರೆ ಐತೇನು ತಿಂಗಳ?
ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತ್ಮೂರು ರೂಪಾಯಿ ಐತಿ.
ಹ್ಞೂ ಈಗ ಎಲ್ಲ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀರಾ ಹೆಂಗಣ್ಣ, ಲೋನ್ ಕಂಟಿನ್ಯೂ ಮಾಡಿ ಕೊಡ್ತೀರಾ?
ನೀವು ಕಂಟಿನ್ಯೂ ಮಾಡ್ಕೋಬೇಕು ಅಣ್ಣ.
ಲೋನ್ ಕಂಟಿನ್ಯೂ ಮಾಡ್ಕೋಬೇಕಾ? ಈಗ ಬೇರೆ ಜಿಲ್ಲೆದವ್ರು ಆದ್ರೆ ಹೆಂಗಣ್ಣ? ಹ್ಞೂ ಹಲೋ.
ಆಗುತ್ತಿಲ್ಲ
ಹಾಂ.
ಆ ಕಡೆ ಯಾವಲ್ಲ ಅಣ್ಣ ಹೆಸರು?
ಇಲ್ಲ, ಈಗಿಲ್ಲ, ಬೇರೆ ಜಿಲ್ಲೆಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಏನು ಕ್ಲಿಯರ್ ಮಾಡಿ ಕೊಡ್ತೀರಾ?
ಮಾಡಿ ಕೊಡ್ತೀವಿ ಅಣ್ಣ.
ಹಾಂ.
ಮಾಡಿ ಕೊಡ್ತೀವಿ.
ಏನು ಇದು ಲೋನ್ ಕ್ಲಿಯರ್ ಮಾಡಿ ಕೊಡ್ತೀರಾ?
ಇಲ್ಲ, ಮತ್ತು ಅವ್ರು ಕ್ಲಿಯರ್ ಮಾಡ್ಕೊಂತೀವಿ ಅಂದ್ರೆ ಕ್ಲಿಯರ್ ಮಾಡ್ಕೊಳಕ್ಕೆ, ಇಲ್ಲ ಕಂಟಿನ್ಯೂ ಮಾಡ್ಕೊಂತೀವಿ ಅಂದ್ರೆ ಕಂಟಿನ್ಯೂ.
ಹ್ಞೂ ಹ್ಞೂ ಈಗ ನಿಮ್ಮ ಕೈಯಲ್ಲಿ ಎಂಬತ್ತು ಕೊಡಬೇಕು.
ಹಾಂ, ಏನೋ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಐದು ಹತ್ತು ಕಮ್ಮಿ ಮಾಡಿ.
ಹ್ಞೂ ಇನ್ನೂ ಎರಡು ಮೂವತ್ತು ಲೋನ್ ಇದೆ ಗಾಡಿ ಮ್ಯಾಗ.
ಹಾಂ.
ಈಗ ಕೊಡೋದು ರೇಟ್ ಹೇಳ್ರಿ ಒಂದು ರೇಟು. ಹ್ಞೂ
ಒಂದು ರೇಟ್ ಹೇಳ್ತೇವೆ ಅಣ್ಣ, ನಿಮ್ಮ ಕಡೆ ಬ ನಿಮ್ಮ ಕಡೆಯಿಂದ ಬಂದರೆ ಏನೋ ಒಂದು ಐದು ಹತ್ತು ಕಮ್ಮಿ ಮಾತಾ ಮಾತಾಡೋ ಒಂದು ಐದು ಹತ್ತು ಕಮ್ಮಿ ಮಾಡಿ.
ಇಲ್ಲ, ನಿಮ್ಗೆ ಬೇಗ ಸೇಲ್ ಆಗೋಂಥ ರೇಟ್ ಹೇಳಿದರೆ ಸೇಲ್ ಆಗುತ್ತೆ.
ಹಾಂ.
ಮತ್ತು ಸುಮ್ಮನೆ ಜಾಸ್ತಿ ಹೇಳ್ಕೊಂಡು ಕುಂತ್ರೆ ಆಗಲ್ಲ ರೀ ಅಂತ ಹೇಳಕತ್ತೀನಿ. ಹ್ಞೂ
ಹಾಂ, ನೀ ಹೇಳು ಅಣ್ಣ ಒಂದು ರೇಟ್ ನಿಮ್ಮ ಚಾನಲ್ ಕಡೆಯಿಂದ.
ಹಾಂ, ನಾವೇನು ಹೇಳೋದಿಲ್ಲ ರೀ, ನೀವು ಹೇಳ್ರಿ.
ನಿಮ್ಮ ಚಾನಲ್.
ನಿಮ್ಮ ನಂಬರ್ ಹಾಕಿರ್ತೀವಿ, ಅವರೇ ಕಾಲ್ ಮಾಡ್ತಾರೆ ನೋಡಿದವರು, ವೀಡಿಯೋ ನೋಡ್ತಿರ್ತಾರಲ್ಲ.
ಹಾಂ.
ಹ್ಞೂ ಇಷ್ಟಕ್ಕಂತ ಹೇಳಿಬಿಡ್ರಿ ನೀವೇ ಫೈನಲ್ಲು. ಅವರು ನಿಮ್ಗೆ ಗಾಡಿ ಅವ್ರಿಗೆ ಇಷ್ಟ ಆದರೆ ಬರ್ತಾರೆ, ನಿಮ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ.
ಫೈನಲ್ ಅಂದರೆ ಎಪ್ಪತ್ತು ಸಾವಿರ ಲಾಸ್ಟ್ ನೋಡಿ.
ಎಪ್ಪತ್ತಾದ್ರೆ ಕೊಡ್ತಾರೆ ಲೋನ್ ಕಂಟಿನ್ಯೂ ಮಾಡಿ.
ಹಾಂ, ಲೋನ್ ಕಂಟಿನ್ಯೂ ಮಾಡಿ ಎಪ್ಪತ್ತು ಸಾವಿರ.
ಹ್ಞೂ ಬಾಡಿ ಗೀಡಿ ಎಲ್ಲ ಕಟ್ಸಬೇಕು ಅವ್ರು, ಇನ್ನೂ ಬಾಡಿ ಕಟ್ಸಿಲ್ಲ ನೀವು.
ಹಾಂ, ಇಲ್ಲ ಫೋಟೋ ಹಾಕ್ತೀನಿ ನೋಡಿ, ಗಾಡಿ ಹೆಂಗೈತಿ ಏನು, ಒಂದು ಗೀಚಿಲ್ಲ, ಒಂದು ಕ್ರಾಚ್ ಇಲ್ಲ ಗಾಡಿ ಮೇಲೆ.
ಹ್ಞೂ
ವೀಡಿಯೋ ಮಾಡಿ ಕಳ್ಸು, ವೀಡಿಯೋ ಮಾಡಿ ಕಳ್ಸು.
ಹ್ಞೂ ಫೋಟೋ ಗೀಟೋ ಎಲ್ಲ ವೀಡಿಯೋ ಮಾಡಿ ಹಾಕೋಣ, ಅಪ್ಲೋಡ್ ಮಾಡ್ತೀನಿ.
ಹಾಂ.
ಫೋಟೋ ಹಾಕಿದ್ರೆ ಇಲ್ಲ ಇನ್ನು ವಾಟ್ಸಪ್?
ನಿನ್ನ ಅದಕ್ಕೆ ಹಾಕ್ತೀನಿ ನೋಡೋಣ ಈಗ.
ಹಾಕೋಣ, ಇದು ಮಾಡ್ತೀನಿ, ನಿಮ್ಮ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ.
ಹಾಂ, ಸರಿ.
Okay okay.